ನಂಗೆ ಮೊಳಕಾಲ್ನಾಗ ಕೊಟ್ಟಿದ್ದು ತಿನ್ನ. Hi, welcome to Dhruvivlogs. ನಾನು ವಿಜಯಲಕ್ಷ್ಮಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡತ್ತೀನಿ ರೀ. ಇವಾಗ ಪೂಜೆ ಮುಗೀತು. ಈಗ ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತ ಹೇಳಿ ಒಂದೊಂದಾಗಿ ತೋರಿಸ್ಕೋತಾ ಹೋಗ್ತೀನಿ ಬರ್ರಿ. ಇವತ್ತು ಸೋಮವಾರ ಅಂತ ಹೇಳಿ ರೊಟ್ಟಿ ಮಾಡಿರಲಿಲ್ಲ ರೀ. ಹಾಗಾಗಿ ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಉಪ್ಪಿಟ್ಟಿನ ಜೊತೆಗೆ ಒಂದು ಸ್ವಲ್ಪ ಸ್ವೀಟ್ ಇತ್ತು. ಅದು ನಿನ್ನೆ ಹಾಲು ಜಾಸ್ತಿ ಉಳ್ದಿತ್ತು ಅಂತ ಹೇಳಿ ಹಾಲು ಸಕ್ಕರೆ ಹಾಕಿ ಸ್ವಲ್ಪ ಸ್ವೀಟ್ ಮಾಡ್ಕೊಂಡಿದ್ದೆ. ಹಂಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ನೆನೆಸಿದ್ವಿ ರೀ. ಈಗ ನಾಷ್ಟ ಮಾಡೋಣ ಬರ್ರಿ. ನಾಷ್ಟ ಮಾಡಿದ್ದಾಯ್ತು. ಈಗ ಭಾಂಡೆ ಅದಾವ್ರಿ, ಒಂದಿಷ್ಟು ಭಾಂಡೆ ತೊಳ್ಕೊಬೇಕು. ಭಾಂಡೆ ತೊಳ್ಕೊಳಕ್ಕಿಂತ ಮೊದ್ಲು ಒಂದು ಸ್ವಲ್ಪ ಬಟ್ಟೆ ಅದಾವೆ, ಬಟ್ಟೆನ ವಾಷಿಂಗ್ ಮಷಿನ್ಗೆ ಹಾಕಿ ಬಂದ್ಬಿಡೋಣ ರೀ.
ಎಲ್ಲರೂ ನಾಷ್ಟ ಮಾಡಿದ್ದು, ಆಮೇಲೆ ಅಡುಗೆ ಮಾಡಿದ್ವೆಲ್ಲ ಬಾಂಡೆ ಸಾಮಾನು ಹಂಗೆ ಇಟ್ಟಿದ್ದೆ ರೀ ಸಿಂಕ್ನಾಗ. ಅವನ್ನೆಲ್ಲ ಈಗ ಒಂದೊಂದಾಗೆ ತೊಳ್ಕೊಂಡು ಎತ್ತಿಟ್ಬಿಡೋಣ ಅಂಥೇಳಿ ತೊಳ್ಕೊಳಕತ್ತೀನಿ ನೋಡಿರಿ. ಕೆಂಪಿಂಡಿ ಮಾಡೋಣ ಅಂಥೇಳಿ ಮೆಣ್ಸಿನ್ಕಾಯಿ ತೊಗೊಂಬಂದೇನು ರೀ. ಇವು ಮೆಣ್ಸಿನ್ಕಾಯಿ ಹಣ್ಣನ್ನು ಆದ್ರೆ ಡೈರೆಕ್ಟಾಗಿ ಹಾಕೊಂಬಿಡ್ಬೋದು ರೀ, ಹಿಂಡಿ ಮಾಡ್ಕೋಬಹುದು. ಆದ್ರೆ
ಇವು ಒಣಗಿದ್ವದಾವಲ್ಲ ಮೆಣಸಿನ್ಕಾಯಿ, ಹಾಗಾಗಿ ಇವನ್ ಸ್ವಲ್ಪ ಬಿಸಿನೀರಾಗ ಹಾಕಿ ನೆನೆಸ್ಬೇಕ್ರಿ ಒಂದು ಅರ್ಧ ತಾಸು. ಇನ್ನು ಅದಕ್ಕಿಂತ ಜಲ್ದಿನ ಆಗ್ಬಿಡ್ತಾವ್ರಿ. ಹೋದಡ ನೀರನ್ನ ಸ್ವಲ್ಪ ಹಾಕಿ ಮುಚ್ಚಿಟ್ಬಿಟ್ರೆ ಒಂದು 10 ನಿಮಿಷನಾಗ ಆಗೋಗುತ್ತೆ. ಇಲ್ಲಾಂದ್ರೆ ನೈಟ ನೆನೆ ಹಾಕ್ಬಿಡ್ಬೇಕ್ರಿ ತಣ್ಣೀರಾಗನ. ನೆನೆ ಹಾಕಿ ಬೆಳಗ್ಗೆ ಎದ್ದು ಡೈರೆಕ್ಟಾಗಿ ನೀವು ಕೆಂಪಿಂಡಿ ಮಾಡ್ಕೊಳಕ್ಕೆ ಬರುತ್ತೆ ರೀ. ಈಗ ನಾನು ರಾತ್ರಿ ಹಾಕಿಲ್ಲಲ್ರಿ, ಹಾಗಾಗಿ ಈಗ ಬಿಸಿನೀರು ಕಾಯಿಸಿ ಒಂದು ಮೆಣಸಿನ್ಕಾಯಿ ಅದ್ರಾಗ ನೆನೆ ಹಾಕ್ತೀನಿ ರೀ.
ನೀರು ಕುದಿಯಾಕತ್ತಾವ ನೋಡ್ರಿ. ಈಗ ಮೆಣಸಿನ್ಕಾಯಿನ ಅದ್ರಾಗ ಹಾಕಿ ಮುಚ್ಚಿಟ್ಬಿಡ್ತೀನಿ ರೀ. ಒಂದು 10 ನಿಮಿಷ ಆದ್ರೆ ಸಾಕ್ರಿ, ಅವೆಲ್ಲ ನೆಂದು ಬಿಟ್ಟಿರ್ತಾವೆ. ನೆಂದ ಮೇಲೆ ಕೆಂಪಿಂಡಿ ಮಾಡೋಣಂತೆ. ಹಿಂಗೆ ಹೋದಾಡ ನೀರು ಇದ್ಬಿಟ್ರೆ ಒಂದು 10 ನಿಮಿಷ ಸಾಕ್ರಿ. 10 ನಿಮಿಷದಾಗ ಆಗೋಗ್ತಾವೆ, ಎಲ್ಲ ಮೆತ್ತಗಾಗ್ಬಿಡ್ತಾವೆ. ಈಗ ಇದನ್ನು ಮುಚ್ಚಿಟ್ಟು ಒಂದು ಸ್ವಲ್ಪ ಶೇಂಗಾ ಹಿಂಡಿ ಒಂದು ಖಾಲಿ ಆಗಿತ್ತು ರೀ, ಹಂಗೆ ಸ್ವಲ್ಪ ಶೇಂಗಾ ಹಿಂಡಿ ಮಾಡ್ಕೊಳ್ಳೋಣಂತೆ. ನಮ್ಗೆ ರೊಟ್ಟಿ ಮಾಡ್ತೀವಲ್ರಿ ದಿನ, ರೊಟ್ಟಿ ಜೊತೆಗೆ ಶೇಂಗಾ ಹಿಂಡಾಲಿ ಕೆಂಪು ಹಿಂಡಾಲಿ ಇದ್ರನ ನಮಗೆ ಊಟ ಒಂದು ಸ್ವಲ್ಪ ಜಾಸ್ತಿ ಹೋಗುತ್ತೆ ರೀ. ಹಾಗಾಗಿ ನಮಗೆಲ್ಲ ಹದ ಇರಬೇಕು ರೀ. ಕೆಂಪು ಹಿಂಡಿ ಆಯ್ತು, ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಇವೆಲ್ಲ ನಮ್ಮ ಕಡೆ ಮನ್ಯಾಗ ಎಲ್ಲರ ಮನ್ಯಾಗೂ ಇದ್ದೇ ಇರ್ತಾವೆ ರೀ. ನೋಡಿರಿ, ಹಂಚಿಟ್ಕೊಂಡೇನಿ. ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಂಡು ಹುರ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಹುರ್ಕೊಂಡು ಬಂದ್ರೆ ಚಂದಂಗೆ ಹುರಿತಾವ್ರಿ, ಹೊತ್ತಂಗಿಲ್ಲ. ಹೈ ಫ್ಲೇಮ್ ಇಟ್ಟು ಒಂದು ಸ್ವಲ್ಪ ಹೊತ್ತಿಸಿದ್ವಂದ್ರೆ ಅದು ಸ್ಮೆಲ್ಲನ್ನು ಚಲೋ ಇರಲ್ಲ ರೀ, ಟೇಸ್ಟನ್ನು ಒಂಥರ ಅನಿಸ್ತೈತಿ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಶೇಂಗಾನ ಚಲೋ ಹೊತ್ನಾಗ ಹುರ್ಕೋರಿ. ಈಗ ನೋಡ್ರಿ, ಶೇಂಗಾ ಕಾಳೆಲ್ಲ ಹುರ್ಕೊಂಡವ. ಈಗ ಗ್ಯಾಸ್ ಆಫ್ ಮಾಡಿ ಅದನ್ನ ತಣ್ಣಗೆ ಹಾಕ್ಬಿಡೋಣ. ಬಿಟ್ಟ ಮೇಲೆ ಅದನ್ನ ಶೇಂಗಾ ಚಟ್ನಿ ಮಾಡ್ಕೊಳ್ಳೋಣಂತ. ನಾನು ಸಿಪ್ಪಿ ತೆಗಂಗಿಲ್ಲ ರೀ, ಸಿಪ್ಪಿ ಸಮೇತನ ಕುಟ್ಕೋತೀನಿ. ಯಾಕೋ ನಂಗೆ ಮಿಕ್ಸಿ ಒಳಗೆ ಹಾಕಕ್ಕೆ ಮನಸ್ಸು ಬರವಲ್ತು, ಹಾಗಾಗಿ ಒಳ್ಳಾಗ ಕುಟ್ಕೊಳಕತ್ತೀನಿ ರೀ ಶೇಂಗಾ ಹಿಂಡಿನ. ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡಷ್ಟು ರುಚಿ ಭಾಳ ಚಲೋ ಬರ್ತೈತಿ. ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡೀನಿ. ಒಂದಿಷ್ಟು ಕರಿಬೇವು ಹಾಕೋರಿ. ಹಾಕ್ಕೊಂಡು ಒಂದು ಸ್ವಲ್ಪ ಅಚ್ಚ ಖಾರ ಪುಡಿ ಹಾಕ್ಕೊಂಡು ಇದನ್ನ ಕುಟ್ಕೋಬೇಕ್ರಿ. ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು, ಖಾರ ಎಷ್ಟು ತಿಂತೀರಿ ಅಷ್ಟ್ರ ಮೇಲೆ ನೀವು ಖಾರ ಹಾಕೋರಿ. ನಿಮಗೆ ರುಚಿ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಕುಟ್ರಿ. ಈ ಒಳ್ಕಲ್ದಾಗ ಕುಟ್ಟಿದಂಗೆ ಆ ಬರುತ್ತಲ್ಲ ರುಚಿ, ಆ ರುಚಿ ಮಿಕ್ಸಿ ಇದ್ರಾಗ ಬರಂಗಿಲ್ಲ ರೀ. ಹಾಗಾಗಿ ನಂಗೆ ಒಳ್ಕಲ್ದಾಗ ಕುಟ್ಟಿದ್ದು ತಿಂದ್ರೆ ಆಯ್ತಾ, ನಿಮಗೂ ಶೇಂಗಾ ಚಟ್ನಿ ತೋರಿಸಿದ್ರೆ ಆಯ್ತು ಅಂತೇಳಿ ಒಳ್ಕಲ್ದಾಗ ಕುಟ್ಟು ತೋರ್ಸಾಕತ್ತೀನಿ. ಹಿಂಗೆ ಇದು ಕೌಡ ಬೌಡ ಇರ್ಬೇಕು ರೀ, ಅಂದ್ರೆ ತರಿ ತರಿಯಾಗಿರ್ಬೇಕು ಶೇಂಗಾ ಹಿಂಡಿ. ತಿನ್ನಕ್ಕೆ ಭಾಳ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಇದು ನಮ್ಮ ಖಡಕ್ ರೊಟ್ಟಿ ಆಮೇಲೆ ಮೊಸರು ಹಾಕ್ಕೊಂಡು ತಿಂದ್ರೆ ಭಾಳ ರುಚಿ ಇರ್ತೈತೆ ರೀ. ಮತ್ತು ದೋಸೆಗೆ ಇಡ್ಲ್ಯಾಗ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದನ್ನು ನಾನು ಒಂದು ಜಾರ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ನಮಗೆ ಒಂದು ವಾರಕ್ಕಾಗಷ್ಟು ಆಗುತ್ತೆ ರೀ. ಶೇಂಗಾ ಚಟ್ನಿ ರೆಡಿ ಆತ್ರಿ. ಇದನ್ನು ಜಾರ್ನಾಗ ತೆಗೆದಿಡ್ತೀನಿ. ಈಗ ಕೆಂಪಿಂಡಿಗೆ ಹಾಕಿದ್ದು ಏನಾಗೈತೆ ಅಂಥೇಳಿ ಮೆಣಸಿನ್ಕಾಯಿ ಆಲ್ರೆಡಿ ಎಲ್ಲ ಮೆತ್ತಗಾಗ್ಬಿಟ್ಟವ್ರಿ. ಈಗ ಹಿಂಗೆಲ್ಲ ನೋಡ್ರಿ, ಇದೆಲ್ಲ ಹಿಂಗೆ ಮಿಕ್ಸಿಗೆ ಹಾಕಿದ್ರೆ ಸಣ್ಣ ಆಗ್ತೈತೆ ರೀ ರುಬ್ಬಿದ್ರೆ. ಈಗ ಕೆಂಪಿಂಡಿ ಮಾಡೋಕೆ ಮೆಣಸಿನ್ಕಾಯಿ ರೆಡಿ ಆಗ್ಯಾವ್ರಿ. ಮತ್ತೆ ಯಾಕೆ ಲೇಟ್ ಮಾಡ, ಮೆಣಸಿನ್ಕಾಯಿ ಹಿಂಡಿ ಮಾಡ್ಕೊಂಬಿಡಣ್ರಿ. ಏನಿಲ್ಲ, ಸ್ವಲ್ಪ ಮೆಣಸಿನ್ಕಾಯಿ ಒಳಗೆ ನೀರು ಅದಾವಲ್ರಿ, ಅದನ್ನು ಇಂಥ ಜಾಡ್ಯಾಗ ಬಸ್ಕೊಂಬಿಡೋಣ.
ನೋಡಿರಿ, ನೀರೆಲ್ಲ ತಕ್ಕೊಂಬಂದೇನೆ. ಈಗ ಕೆಂಪಿಂಡಿ ಮಾಡ್ಬೇಕು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಮೆಣಸಿನ್ಕಾಯಿ ಇರ್ತಾವಲ್ಲ ರೀ, ಈ ಮೆಣಸಿನ್ಕಾಯಿ ಹಾಕೋರಿ. ಇದಕ್ಕೆ ನೋಡಿರಿ, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕೋರಿ ಬೆಳ್ಳುಳ್ಳಿನ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಹಾಕೋರಿ. ನಂಗೆ ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಜಾಸ್ತಿ ಇದ್ರೂ ಇಷ್ಟ ಆಗುತ್ತೆ ರೀ. ಹಾಗಾಗಿ ನಾನು ಕೊತ್ತಂಬರಿ ಬೆಳ್ಳುಳ್ಳಿ ಜಾಸ್ತಿ ಹಾಕಾಕತ್ತೀನಿ. ನಿಮಗೆ ಎಷ್ಟು ಇಷ್ಟ ಆಗ್ತೈತೆ ಅದು ಹಾಕೋರಿ. ಆದ್ರೆ ಜಾಸ್ತಿ ಹಾಕ್ಕೊಂಡಷ್ಟು ಕೆಂಪಿಂಡಿ ಭಾಳ ರುಚಿ ಬರ್ತೈತೆ ರೀ. ಹಾಗಾಗಿ ಜಾಸ್ತಿ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಕರಿಬೇವು ಹಾಕ್ಕೋತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೋತೀನಿ ರೀ. ಆಮೇಲೆ ಸ್ವಲ್ಪ ಬೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಜೊತೆ ನನಗೆ ಜೀರಿಗೆ ಇಷ್ಟ ಹಾಕೋರಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ ಜೀರಿಗೆ. ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಕೆಂಪಿಂಡಿ ರೆಡಿ.
ಹಾಗೆ ನಾನು ಮೊನ್ನೆ ಹುಬ್ಳಿಗೆ ಹೋಗಿದ್ದೆ ರೀ. ನಮ್ಮ ಪಕ್ಕದ ಮನೆಯವ್ರು ಏನೋ ಫಂಕ್ಷನ್ ಐತಿ, ಒಂದು 3 ಸೀರೆ ತೊಗೊಂಬರ್ರಿ ಅಂತ ಹೇಳಿದ್ರು. ಇದು ಮಾರಕ್ಕಂತಲ್ರಿ, ಅವರು ಹೇಳಿದ್ರು ಅಂತ ತೊಗೊಂಬಂದಿದ್ದೆ. ನನಗೇನೋ ತೋರಿಸ್ಬೇಕು ಅನಿಸ್ತು, ಹಾಗಾಗಿ ನಿಮಗೆ ತೋರ್ಸಾತೀನಿ. ಇದು ನಮ್ಮ ಕಡೆ ಇಲ್ಲೆಲ್ಲ ಕರಿಮಣಿ ಸೀರೆ ಅಂತ್ರಿ. ನೀವು ಇದಕ್ಕೆ ಯಾವ ಸೀರೆ ಅಂತೀರಂತ ಕಮೆಂಟ್ ಮಾಡಿರಿ. ನಮಗೂ ಅಷ್ಟಾಗಿ ಗೊತ್ತಿಲ್ಲ. ಇಲ್ಲ ನಮಗೆ ಕರಿಮಣಿ ಸೀರೆ ಬೇಕು, ನೀವು ಹುಬ್ಳಿಗೆ ಹೊಂಟೆಲ್ಲ ತೊಗೊಂಬಂದು ಕೊಡು ಅಂತಂದ್ರೆ ನಾನು ಹೋಗಿ ಕೇಳಿದೆ ರೀ, ಇವೇ ಕರಿಮಣಿ ಸೀರೆ ಅಂತ ಹೇಳಿ ತೋರಿಸಿದ್ರು. ಅವರು ಡಾರ್ಕ್ ಕಲರ್ ಹೇಳಿದ್ರು, ಹಾಗಾಗಿ ನಾನು ಈ ಥರ ಡಾರ್ಕ್ ಕಲರ್ ತೊಗೊಂಬಂದೇನಿ ರೀ. ಇವಾಗ ಅವ್ರು ಫೇರ್ ಅದಾರ, ಹಾಗಾಗಿ ಡಾರ್ಕ್ ಕಲರ್ ತೊಗೊಂಬರ್ರಿ ಅಂತ ಹೇಳಿದ್ರು. ನಾನು ಡಾರ್ಕ್ ಕಲರ್ ಸ್ಯಾರಿನ ತೊಗೊಂಬಂದೇನಿ. ಸ್ಯಾರಿ ಹೆಂಗದಾವ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಬ್ಲೌಸ್ ಡಿಸೈನ್ ಬಂದೈತಿ, ಸ್ಯಾರಿ ಈ ಟೈಪ್ ಬಂದೈತಿ. ಇದು ರೇಂಜ್ ಏನಂತ ನೀವು ಗೆಸ್ ಮಾಡಿ ಹೇಳ್ರಿ. ನೀವು ಮಾಡಿದ ಗೆಸ್ ಕರೆಕ್ಟ್ ಆಗಿತ್ತಾ ಇಲ್ಲ ಅಂಥೇಳಿ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ರೀ. ಒಂದ್ಕಿನ ಒಂದು ಕಲರ್ ಚಂದ ಅದಾವೆ ರೀ. ಅದ್ರಾಗೂ ಲೈಟ್ ಕಲರ್ ಭಾರಿ ಚಂದ ಇದ್ದವು ರೀ. ಅವರು ಡಾರ್ಕ್ ಕಲರ್ ಹೇಳಿದ್ದಕ್ಕೆ ನಾನು ಡಾರ್ಕ್ ಕಲರ್ ತೊಗೊಂಬಂದೇನು ರೀ. ನಿಮ್ಗೆ ಯಾವ ಕಲರ್ ಸ್ಯಾರಿ ಇಷ್ಟ ಆಯ್ತು ಅಂಥೇಳಿ ಪ್ಲೀಸ್ ವಿಡಿಯೋದಾಗ ನಂಗೆ ಕಮೆಂಟ್ ಮಾಡಿರಿ. ಎಲ್ಲ ಸ್ಯಾರಿನೂ ಸೇಮ್ ಅದಾವೆ ರೀ, ಬಟ್ ಕಲರ್ ಅಷ್ಟೇ ಚೇಂಜ್ ಅದಾವೆ. ಎಲ್ಲ ಡಿಸೈನ್ಸ್ ಎಲ್ಲ ಸೇಮ್ ಅದಾವೆ. ನನ್ಗೆ ಆ್ಯಕ್ಚುಲಿ ಈ ಕಲರ್ ಭಾಳ ಲೈಕ್ ಆಯ್ತು ರೀ. ಯಾಕಂದ್ರೆ ಇದು ನನ್ನ ಫೇವ್ರೆಟ್ ಕಲರ್ ರೀ. ಹಾಗಾಗಿ ನನಗೆ ಈ ಸೀರೆ ಭಾಳ ಇಷ್ಟ ಆಗೈತೆ ರೀ. ಹಂಗೆ ನನ್ನ ಒಂದು ಸ್ಯಾರಿಗೆ ಬ್ಲೌಸ್ ಸ್ಟಿಚ್ ಮಾಡಾತೀನಿ ರೀ. ಇದು ಕಟ್ ಮಾಡ್ಕೊಂಡೇನಿ. ಅದು ಸ್ಯಾರಿ ಬಂದು ಹಿಂಗೈತೆ ರೀ. ಹಿಂಗೆ ಪ್ಲೇನ್ ಐತಿ, ಇಲ್ಲಿ ಸಿಲ್ವರ್ ಇದೈತೆ ರೀ. ಹಾಗಾಗಿ ಆ ಸ್ಯಾರಿಗೆ ನಾನು ಬೋಟ್ ನೆಕ್ ಇಟ್ಟು ಸ್ಟಿಚ್ ಮಾಡಾತೀನಿ. ಅದ್ರಾಗೂ ಬೋಟ್ ನೆಕ್ ಒಳಗೆ ಡಿಸೈನ್ ಮಾಡ್ಕೊಂಡೇನಿ. ಅದು ಸ್ಟಿಚ್ ಆದಮೇಲೆ ಹೆಂಗೆ ಬಂದೈತಿ ಅಂಥೇಳಿ ನಾನು ತೋರಿಸ್ತೀನಿ. ಬಟ್ ಬ್ಲೌಸ್ ಅಂತೂ ಭಾರಿ ಚಂದ ಬಂದೈತೆ ರೀ. ಇದ್ರೊಳಗೆ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ನೋಡಿರಿ. ಆ್ಯಕ್ಚುಲಿ ನಾನು ಈ ಬ್ಲೌಸ್ ನೋಡಿನ ಆ ಸ್ಯಾರಿ ತೊಗೊಂಡಿದ್ದೆ.
ನಾನು ಈ ಬ್ಲೌಸ್ ಸ್ಟಿಚಿಂಗ್ ಹೆಂಗೆ ಮಾಡೀನಿ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಹಾಕ್ತೀನಿ. ನಾನು ಈ ಥರ ಕಟ್ ಮಾರ್ಕ್ ಮಾಡ್ಕೊಂಡೇನಿ ರೀ. ನೆಕ್ಸ್ಟ್ ವೀಡಿಯೋದಾಗ ನಾನು ಇದನ್ನು ಸ್ಟಿಚ್ ಮಾಡಿ ನಿಮಗೆ ತೋರಿಸ್ತೀನಿ.
ನೆಕ್ಸ್ಟ್ ವ್ಲಾಗ್ ಒಳಗೆ ಮತ್ತೆ ಸಿಗ್ತೀನಿ ರೀ. ನಮಸ್ಕಾರ.